ನಮಸ್ಕಾರ. ಶಿಕ್ಷಕರು ಪ್ರತಿದಿನವೂ ಸಹ ಡೈರಿಯನ್ನ ಬರೀಬೇಕಾಗಿರುವಂಥದ್ದು. ಪ್ರಾಥಮಿಕ ಶಾಲಾ ಶಿಕ್ಷಕರು ಮತ್ತು ಪ್ರೌಢಶಾಲಾ ಶಿಕ್ಷಕರು ಪ್ರತಿದಿನ ಡೈರಿಯ ಬರೆಯುವಿಕೆ ಹೇಗೆ ಇರಬೇಕು ಮತ್ತು ಯಾವ ಒಂದು ಅಂಶಗಳನ್ನ ಅದರಲ್ಲಿ ಸೇರಿಸಿಕೊಳ್ಬೇಕಾಗಿರುವಂಥದ್ದು, ಒಂದು ವಾರ ಆದ ನಂತರ ಯಾವ ರೀತಿಯಾಗಿ ಈ ಡೈರಿಯನ್ನು ವಿಶ್ಲೇಷಣೆ ಮಾಡಿಕೊಂಡು ಮತ್ತೆ ಇದನ್ನ ಸದುಪಯೋಗ ಪಡಿಸಿಕೊಳ್ಳುವುದಕ್ಕಾಗಿ ಬಳಕೆ ಮಾಡಿಕೊಳ್ಬೇಕು ಅನ್ನೋ ಒಂದು ಅಂಶವನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಶಿಕ್ಷಕರ ದಿನಚರಿ ಬರೆಯುವುದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ನಾವು ನೋಡ್ಕೊಂಡು ಬರ್ತಾ ಇರುವುದು ಇದು ಕೇವಲ ಮಾದರಿಗಾಗಿ ಮಾತ್ರ ಇರುವಂತದ್ದಾಗಿದೆ. ಶಿಕ್ಷಕರಲ್ಲಿ ಶಿಸ್ತು, ಸಂಯಮ, ಸರಿಯಾದ ಸಮಯದ ಬಳಕೆ ಮತ್ತು ಅದನ್ನ ಪ್ರಗತಿ ಪಥದತ್ತ ಸಾಧಿಸುವುದಕ್ಕಾಗಿ ಸದುಪಯೋಗ ಪಡಿಸಿಕೊಳ್ಳುವುದಕ್ಕಾಗಿ ಈ ಒಂದು ದಿನಚರಿ ಬರೆಯುವಂಥದ್ದು ಒಂದು ಉತ್ತಮ ವಿಧಾನವಾಗಿರುವಂತದ್ದಾಗಿದೆ. ಈ ದಿನಚರಿ ಬರೆದಾಗ ಸಮಯ ಯಾವ ರೀತಿಯಾಗಿ ಮುಂದೆ ಬಳಸಿಕೊಳ್ಬೇಕು ಅನ್ನುವಂತ ಅಂಶವನ್ನು ಸಹ ತಿಳಿದುಕೊಳ್ಳುವುದಕ್ಕೆ ಸಾಧ್ಯವಾಗುವಂತದ್ದಾಗಿರುವಂತದ್ದಾಗಿದೆ. ಸರಿಯಾದ ಸಮಯದಲ್ಲಿ ಯಾವ ಒಂದು ಕಾರ್ಯಗಳನ್ನ ನಿರ್ವಹಿಸಿರುವಂತದ್ದು ಆ ಒಂದು ಅಂಶಗಳನ್ನ ಇಲ್ಲಿ ಬರೆದುಕೊಂಡು ಬರಬೇಕಾಗಿರುವಂತದ್ದಾಗಿದೆ. ಇದು ಕೇವಲ ಮಾದರಿಗಾಗಿ ಮಾತ್ರ ಆಗಿರುವಂತದ್ದಾಗಿರುವಂತದ್ದು. ಶಿಕ್ಷಕರು ಬರಿತಾ ಇರುವಂತಹ ಸಂದರ್ಭದಲ್ಲಿ ಯಾವ ಒಂದು ಕಾರ್ಯಗಳನ್ನು ಅವರು ನಿರ್ವಹಿಸುವಂತದ್ದಾಗಿರ್ತದೋ ಅಂತ ಒಂದು ಅಂಶಗಳನ್ನ ಬರೆದುಕೊಳ್ಬೇಕಾಗಿರುವಂತದ್ದು. ಇಲ್ಲಿ ಅವಧಿ ಇರುವಂತದ್ದಾಗಿದೆ. ಇಲ್ಲಿ ಸಮಯ, ಬೋಧನಾ ಕಾರ್ಯ ಬಳಸಿರುವಂತದ್ದಾಗಿರುವಂತದ್ದು, ಇನ್ನು ಬೋಧನೇತರ ಕಾರ್ಯಕ್ಕೆ ಬಳಸಿರುವಂತದನ್ನ ಇಲ್ಲಿ ಬರೆಯಬೇಕಾಗಿರುವಂತದ್ದು. ಬೋಧನಾ ಕಾರ್ಯದಲ್ಲಿ ತರಗತಿ ಬೋಧನೆ, ಅದು ಅವಧಿ ಗಂಟೆ ನಿಮಿಷಗಳಲ್ಲಿರುವಂತದ್ದು. ಇತರ ಬೋಧನೆ ಕಾರ್ಯ ಸಿದ್ಧತೆ ಮಾಡಿಕೊಳ್ಳುವುದಕ್ಕೆ ಸಂಬಂಧಿಸಿದಂತೆ ಇರುವಂತದ್ದು ಅವಧಿ ಗಂಟೆಗಳಲ್ಲಿ. ಇಲ್ಲಿ ನಿರ್ವಹಿಸಿರುವಂತಹ ಕಾರ್ಯ ಯಾವುದಾದ್ರೂ ಇದ್ದಲ್ಲಿ ಆ ಒಂದು ಕಾರ್ಯಗಳನ್ನ ಅವಧಿ ಗಂಟೆ ನಿಮಿಷಗಳಲ್ಲಿ ಇಲ್ಲಿ ಬರೆದುಕೊಂಡು ಬರಬೇಕಾಗಿರುವಂತದ್ದು. ಇನ್ನು ಶರ ಏನಾದರೂ ಇದ್ದಲ್ಲಿ ಆ ಶರವನ್ನ ಇಲ್ಲಿ ಬರೆದುಕೊಂಡು ಬರಬೇಕಾಗಿರುವಂತದ್ದಾಗಿರುವಂತದ್ದಾಗಿದೆ. ಈ ಒಂದು ಸರಿಯಾದ ಸಮಯಕ್ಕೆ ತರಗತಿಗಳನ್ನು ಸಹ ನಿರ್ವಹಿಸಿ ಅವುಗಳನ್ನ ಯಥಾವತ್ತಾಗಿ ಯಾವ ರೀತಿಯಾಗಿ ತರಗತಿಗಳನ್ನು ತೆಗೆದುಕೊಂಡಿರುವಂತದ್ದು ಅಂತ ಒಂದು ಅಂಶಗಳನ್ನ ಇಲ್ಲಿ ನಮೂದಿಸಬೇಕಾಗಿರುವಂತದ್ದು. ಯಾವ ಚಟುವಟಿಕೆ ಮಾಡಿದ್ದರೂ ಸಹ ಆ ಚಟುವಟಿಕೆಯನ್ನ ಇಲ್ಲಿ ಬರೆದುಕೊಂಡು ಬರಬೇಕಾಗಿರುವಂತದ್ದು. ಇತರ ಕಾರ್ಯಗಳೇನಾದ್ರೂ ಮಾಡಿದೆ ಆದಲ್ಲಿ ಅಂತ ಒಂದು ಎಕ್ಯುರೇಟ್ ಆಗಿರುವಂತಹ ಅಂಶಗಳನ್ನ ಈ ಒಂದು ಡೈರಿಯಲ್ಲಿ ಬರೆದುಕೊಂಡು ಬರಬೇಕಾಗಿರುವಂತದ್ದು. ಇಲ್ಲಿ ಸಮಯಕ್ಕೆ ಸಂಬಂಧಿಸಿದಂತೆ ಮತ್ತು ಅವಧಿಗೆ ಸಂಬಂಧಿಸಿದಂತೆ ನೋಡಿದಾಗ ಕೆಲವೊಂದು ಶಾಲೆಗಳಲ್ಲಿ ಅವಧಿಗಳು 8 ಅವಧಿಗಳಿರ್ಬೋದು, ಕೆಲವೊಂದು ಶಾಲೆಗಳಲ್ಲಿ 7 ಅವಧಿಗಳಿರುವಂತದ್ದು. ಆ ಒಂದು ಟೈಮ್ ಟೇಬಲ್ ಏನಿರುತ್ತೋ ಆ ಒಂದು ಟೈಮ್ ಟೇಬಲ್ ನ ಪ್ರಕಾರವಾಗಿ ಅವಧಿಗಳನ್ನ ನೋಡಿಕೊಂಡು ಬರೆದುಕೊಂಡು ಬರಬೇಕಾಗಿರುವಂತದ್ದು. ಇಲ್ಲಿ ಸಮಯ ಬೆಳಿಗ್ಗೆ 10 ಗಂಟೆಗೆ ಪ್ರಾರ್ಥನೆ ಪ್ರಾರಂಭವಾಗಿ 10 ಗಂಟೆ 10 ನಿಮಿಷದವರೆಗೆ ಪ್ರಾರ್ಥನೆ ಇದ್ದಲ್ಲಿ ನಿರ್ವಹಿಸಿರುವಂತಹ ಕಾರ್ಯ ಪ್ರಾರ್ಥನೆ ಮಾಡಿರುವಂತದ್ದು 10 ನಿಮಿಷಗಳ ಕಾಲ ಇಲ್ಲಿ ಪ್ರಾರ್ಥನೆ ಇರುವಂತದನ್ನ ಬರೆದಿರುವಂತದ್ದಾಗಿದೆ. ಇನ್ನು ಮೊದಲನೇ ಅವಧಿ ಫಸ್ಟ್ ಪೀರಿಯಡ್ ಇರುವಂತದ್ದು 10 ಗಂಟೆ 10 ನಿಮಿಷಕ್ಕೆ ಪ್ರಾರಂಭವಾಗಿ 10 ಗಂಟೆ 55 ನಿಮಿಷ. ಕೆಲವೊಂದ್ ಕಡೆಗೆ 40 ನಿಮಿಷದ ಪೀರಿಯಡ್ಗಳಿರುವಂತದ್ದಾಗಿರುತ್ತೆ, ಕೆಲವೊಂದ್ ಕಡೆಗೆ 45 ನಿಮಿಷದ ಪೀರಿಯಡ್ಗಳಿರುವಂತದ್ದು. ಅವುಗಳಿಗೆ ತಕ್ಕದಾಗಿರುವ ರೀತಿಯಲ್ಲಿ ಬರೆದುಕೊಂಡು ಬರಬೇಕಾಗಿರುವಂತದ್ದು. ಇಲ್ಲಿ ಯಾವ್ದಾದ್ರು ತರಗತಿಯನ್ನ ತೆಗೆದುಕೊಂಡಿದೆ ಅದಲ್ಲಿ ಆ ತರಗತಿಯನ್ನ ಬರೆದುಕೊಳ್ಬೇಕಾಗಿರುವಂತದ್ದು. ಅವಧಿ ಎಷ್ಟು ಅವಧಿ, 40 ನಿಮಿಷ ಅಥವಾ 45 ನಿಮಿಷ ಎಷ್ಟು ಅವಧಿ ಇರುತ್ತೋ ಆ ಅವಧಿ. ಇತರ ಕಾರ್ಯಗಳಿದ್ದಲ್ಲಿ ಆ ಕಾರ್ಯಗಳನ್ನ ಬರೆದುಕೊಂಡು ಬರಬೇಕಾಗಿರುವಂತದ್ದು. ಇಲ್ಲಿ ನಾವು ಮೊದಲ ಅವಧಿಯಲ್ಲಿ SATS ನಲ್ಲಿ ಹಾಜರಾತಿ ಹಿಂದೀಕರಣವನ್ನ ಮಾಡೆಲ್ ಆಗಿ ತೆಗೆದುಕೊಂಡಿರುವುದು 45 ನಿಮಿಷ ಅಥವಾ ಇಲ್ಲಿ 20 ನಿಮಿಷ ಹಾಜರಾತಿ ಇಂದೀಕರಣಕ್ಕಾಗಿ ಇನ್ನಿತರ ಕಾರ್ಯಗಳು ಏನಾದರೂ ತೆಗೆದುಕೊಂಡಿದ್ದಲ್ಲಿ ಅವುಗಳನ್ನ ಇಲ್ಲಿ ನಮೂದಿಸಬೇಕಾಗಿರುತ್ತದೆ. ಎಕ್ಯುರೇಟ್ ಆಗಿರುವಂತಹ ಮಾಹಿತಿ ನಮೂದಿಸಬೇಕಾಗಿರುತ್ತೆ. ಇದು ಕೇವಲ ಡೆಮೋ ಪರ್ಪಸ್ ಮಾತ್ರ ಆಗಿರುವುದರಿಂದ ಇಲ್ಲಿ ನೀವು ಇದನ್ನು ನೋಡಿಕೊಂಡು ಇತರ ಒಂದು ಅಂಶಗಳ ಯಾವ ಒಂದು ಟೈಮ್ ನಲ್ಲಿ ಮಾಡಿರುವಂತದ್ದಾಗಿರ್ತದೆ ಅದನ್ನ ಬರೆದುಕೊಳ್ಬೇಕಾಗಿರುವಂತದ್ದು. ಇನ್ನು ಎರಡನೇ ಅವಧಿ ತರಗತಿ ಬೋಧನೆ ಮಾಡಿದಲ್ಲಿ ತರಗತಿಯ ಬೋಧನೆಯನ್ನು ಬರಿಬೇಕಾಗಿರುವಂತದ್ದು. ಈ ಒಂದು ಶಿಕ್ಷಕರ ದಿನಚರಿಯಲ್ಲಿ ತರಗತಿ ಬೋಧನೆಗೆ ಸಿದ್ಧತೆಯನ್ನ ಮಾಡಿಕೊಂಡಿರುವಂತದ್ದಾಗಿದೆ. 45 ನಿಮಿಷ ಯಾವ ರೀತಿಯಾಗಿ ಬೋಧನೆ ಮಾಡಬೇಕು, ಯಾವ ಅಂಶಗಳನ್ನು ಹೇಳಬೇಕು, ಕೆಲವೊಂದಿಷ್ಟು ಪಾಯಿಂಟ್ಸ್ ಗಳನ್ನ ಬರೆದುಕೊಂಡಿರುವಂತದ್ದು, ಇನ್ನಿತರ ಒಂದು ಚಟುವಟಿಕೆಗಳನ್ನ ಇಲ್ಲಿ ಕೈಗೊಂಡಿರುವಂತದ್ದಾಗಿರ್ತದೆ. ಹಾಗಾಗಿ ತರಗತಿ ಬೋಧನೆಗೆ ಸಿದ್ಧತೆ 45 ನಿಮಿಷ ತೆಗೆದುಕೊಂಡಿರುವಂತದ್ದು. ಇನ್ನು 11:40 11:50 ಅಲ್ಪ ವಿರಾಮ ಇರುವಂತದ್ದು. ಈ ಒಂದು ಅಲ್ಪ ವಿರಾಮ 10 ನಿಮಿಷಗಳ ಕಾಲ ಒಂದು ರೆಸ್ಟ್ ಟೈಮ್ ಆಗಿರುವಂತದ್ದು. ಇನ್ನು ಮೂರನೇ ಅವಧಿ ಇಲ್ಲಿ 11:50 12:35ರವರೆಗೆ ತರಗತಿ ಬೋಧನೆ, ಯಾವ ಒಂದು ತರಗತಿ ಬೋಧನೆ ಮಾಡಿರುವಂತದ್ದು. ಇಲ್ಲಿ ಎಕ್ಸಾಂಪಲ್ ಆಗಿ 10ನೇ ತರಗತಿ ಬೋಧನೆಯನ್ನು ತೆಗೆದುಕೊಂಡಾಗ 10ನೇ ತರಗತಿ ಬೋಧನೆ 45 ನಿಮಿಷ ಅಥವಾ ಇನ್ನಿತರ ತರಗತಿಗಳಿರ್ಬೋದು, 1ನೇ 2ನೇ 3ನೇ ಪ್ರಾಥಮಿಕ ಶಾಲೆಗೆ ಸಂಬಂಧಿಸಿದೆ ಆದಲ್ಲಿ ಅಥವಾ ಇನ್ನೇ ಬೇರೆ ತರಗತಿಗಳಾಗಿದ್ದಲ್ಲಿ ಆ ಒಂದು ಯಾವ ಒಂದು ತರಗತಿಯನ್ನು ತೆಗೆದುಕೊಂಡಿರುವಂತದ್ದಾಗಿರ್ತದೆ ಆ ಒಂದು ತರಗತಿ ಬೋಧನೆಯನ್ನ ಇಲ್ಲಿ ಬರೆದುಕೊಳ್ಳಬಹುದಾಗಿರುವಂತದ್ದು. ಅವಧಿ ನೋಡಿದಾಗ ಎಷ್ಟು ನಿಮಿಷ, 45 ನಿಮಿಷಗಳು ಇರುವಂತದ್ದು. ಇನ್ನು ನಾಲ್ಕನೇ ಅವಧಿ ಇಲ್ಲಿ 12:35ರಿಂದ 1:20ರವರೆಗೆ ಇರುವಂತದ್ದಾಗಿದೆ. ಇಲ್ಲಿ 9ನೇ ಎ ತರಗತಿ ಬೋಧನೆ ಅಂತ ಹೇಳಿ ನಮೂದಿಸಿರುವಂತದ್ದಾಗಿದೆ 45 ನಿಮಿಷ. ಇಲ್ಲಿ ಎ ಬಿ ಇದ್ದಲ್ಲಿ ಎ ಬಿ ತರಗತಿಗಳನ್ನ ನಮೂದಿಸಬೇಕಾಗಿರುವಂತದ್ದು 45. ಇನ್ನು ಇತರ ಉಳಿದಿರುವಂತಹ ಕಾಲಂಗಳಲ್ಲಿ ಏನು ಬರುವುದಿಲ್ಲ, ಹಾಗಾಗಿ ಇಲ್ಲಿ ಡ್ಯಾಶ್ ಹಾಕೊಂಡಿರುವಂತದ್ದು. ಯಾವ ಒಂದು ಟೈಮ್ ನಲ್ಲಿ ಏನ್ ಮಾಡಿರುವಂತದ್ದು ಅದನ್ನು ಮಾತ್ರ ಹಾಕ್ಬೇಕಾಗಿರುವಂತದ್ದು. ಇನ್ನು 1:20ರಿಂದ 2:05ರವರೆಗೆ ಇಲ್ಲಿರುವಂತದ್ದು ಮಧ್ಯಾಹ್ನದ ಊಟದ ಸಮಯ ಇರುವಂತದ್ದು, ವಿರಾಮದ ಸಮಯ ಇರುವಂತದ್ದಾಗಿದೆ. ಈ ಒಂದು ಊಟದ ಸಮಯದಲ್ಲಿ ಯಾವ ರೀತಿಯಾಗಿ ಬಳಕೆ ಮಾಡಿಕೊಂಡಿರುವಂತ ಅಂದಾಗ ಬಿಸಿ ಊಟ ನಿರ್ವಹಣೆಗೆ ಸಂಬಂಧಿಸಿದಂತೆ ಇಲ್ಲಿ 30 ನಿಮಿಷಗಳ ಒಂದು ಬಳಕೆ ಆಗಿರುವಂತದ್ದು. ಇನ್ನು ಶಿಕ್ಷಕರು ಸಹ ಊಟ ಮಾಡಬೇಕಾಗಿರುವಂತದ್ದಾಗಿರ್ತದೆ. ಊಟ ಮಾಡುವುದಕ್ಕಾಗಿ 15 ನಿಮಿಷಗಳ ಬಳಕೆಯನ್ನ ಇಲ್ಲಿ ವಿಭಾಗ ಮಾಡಿ ನಮೂದಿಸಿರುವಂತದ್ದಾಗಿದೆ. ಇನ್ನು 2:05ರಿಂದ 2:50ರವರೆಗೆ ಐದನೇ ಅವಧಿ ಇರುವಂತದ್ದಾಗಿದೆ. ಇಲ್ಲಿ ನೋಟ್ಸ್ ಚೆಕ್ ಮಾಡುವಂಥದ್ದು ಅಥವಾ ಇನ್ನಿತರ ಕಾಪಿರೈಟ್ಗಳು ಚೆಕ್ ಮಾಡುವಂತದ್ದಾಗಿರುವಂಥದ್ದು, ಇನ್ನಿತರ ಏನ್ ಚಟುವಟಿಕೆಗಳನ್ನು ಮಾಡಿರುವಂತದ್ದಾಗಿರ್ತದೆ ಅವುಗಳನ್ನ ಇತರ ಬೋಧನಾ ಕಾರ್ಯದಲ್ಲಿ ಆದಲ್ಲಿ ಅದನ್ನ ಇಲ್ಲಿ ಬರೆದುಕೊಳ್ಬಹುದಾಗಿರುವಂಥದ್ದು ಅಥವಾ ಇನ್ನಿತರ ಬೋಧಕೇತರ ಕಾರ್ಯನಿರ್ವಹಿಸಿದ ಕಾರ್ಯಗಳಾಗಿದ್ದಲ್ಲಿ ಇಲ್ಲಿ ಬರೆದುಕೊಳ್ಬಹುದಾಗಿರುವಂಥದ್ದು. ಇನ್ನು ಇದಾದ ನಂತರ ಆರನೇ ಅವಧಿಗೆ 2:50ರಿಂದ 3:35ರವರೆಗೆ ಇಲ್ಲಿ ತರಗತಿ ಬೋಧನೆಗೆ ಸಿದ್ಧತೆ ಅಥವಾ ಇನ್ನಿತರ ಪ್ರಶ್ನೆ ಪತ್ರಿಕೆ ತಯಾರಿಸಿರುವಂತದ್ದು, ಅಂದ್ರೆ ಕಿರು ಪರೀಕ್ಷೆಗಳಿಗಾಗಿರ್ಲಿ ಅಥವಾ ಇನ್ನಿತರ ಪ್ರಶ್ನೆ ಪತ್ರಿಕೆಗಳನ್ನು ತಯಾರಿಸಿರುವಂತದ್ದು, ಏನೇ ಕಾರ್ಯಗಳು ಮಾಡಿದೆ ಆದಲ್ಲಿ ಆ ಕಾರ್ಯಗಳನ್ನ ಇಲ್ಲಿ ನಮೂದಿಸಿ ಯಾವ ಕಾರ್ಯ ಮಾಡಿರುವಂತದ್ದಾಗಿರುತ್ತೆ ಅದನ್ನ ಬರೆದುಕೊಳ್ಬೇಕಾಗಿರುವಂತದ್ದು. ಇನ್ನು 3:35ರಿಂದ 3:45ರವರೆಗೆ ಅಲ್ಪ ವಿರಾಮ ಇರುವಂತದ್ದಾಗಿದೆ. ಈ ಒಂದು ಅಲ್ಪ ವಿರಾಮವನ್ನ ಇಲ್ಲಿ ನಮೂದಿಸಿರುವಂತದ್ದು ಆಗಿರುವಂತದ್ದಾಗಿದೆ 10 ನಿಮಿಷ.
ಇನ್ನು ಇದಾದ ನಂತರ 7ನೇ ಅವಧಿಗೆ 3:45ರಿಂದ 4:30 ಇಲ್ಲಿ 9ನೇ ತರಗತಿ ಬಿ ಗೆ ಬೋಧನೆ ಮಾಡಿರುವಂತದ್ದಾಗಿರುವಂತದ್ದಾಗಿದೆ 45 ನಿಮಿಷ. ಇನ್ನಿತರ ಕಡೆಗೆ ಡ್ಯಾಶ್ ಆಗಿರುವಂತದ್ದು. ಈ ರೀತಿಯಾಗಿ ಯಾವ ಒಂದು ಟೈಮ್ನಲ್ಲಿ ಏನು ಬೋಧನೆ ಮಾಡಿರುವಂತದ್ದು, ಇತರ ಬೋಧನೆ ಮಾಡಿರುವಂತದ್ದು ಅಥವಾ ನಿರ್ವಹಿಸಿರುವಂತಹ ಇತರ ಕಾರ್ಯಗಳಾಗಿದ್ದಲ್ಲಿ ಅವುಗಳನ್ನ ಬರೆದುಕೊಳ್ಬಹುದಾಗಿರುವಂತದ್ದಾಗಿದೆ. ಇಲ್ಲಿ ನೋಡಿದಾಗ ಒಟ್ಟು ತರಗತಿ ಬೋಧನೆಗೆ ಬಳಸಿಕೊಂಡಿರುವಂತಹ ಅವಧಿ 135 ನಿಮಿಷಗಳು. ಇಲ್ಲಿರುವಂತದನ್ನ ಟೋಟಲ್ ಇಲ್ಲಿ 45 45 45 ಅಥವಾ ಇನ್ನಿತರ ಒಂದು ಅವಧಿಗಳು ಹೆಚ್ಚಿಗೆ ಆಗಿದ್ದಲ್ಲಿ ಅದನ್ನ ಇಲ್ಲಿ ಬರೆದುಕೊಳ್ಬಹುದಾಗಿರುವಂತದ್ದಾಗಿದೆ. ಇನ್ನು ಇತರ ಬೋಧನೆಗೆ ಇಲ್ಲಿ ಬಳಕೆ ಮಾಡಿರುವಂತದ್ದು 135 ನಿಮಿಷಗಳಾಗಿರುವಂತದ್ದಾಗಿದೆ. ಇಲ್ಲಿ ಪ್ರಾರ್ಥನೆ, SATS ನಲ್ಲಿ ಹಾಜರಾತಿ ಇಂತೀಕರಣ, ಬಿಸಿ ಊಟ ನಿರ್ವಹಣೆ ಅಥವಾ ಇನ್ನಿತರ ಏನೇನು ಚಟುವಟಿಕೆಗಳಿರ್ತವೆ ಅವುಗಳನ್ನೆಲ್ಲ ಇಲ್ಲಿ ಬರೆದುಕೊಳ್ಬಹುದಾಗಿರುವಂತದ್ದು. ಒಟ್ಟಾರೆಯಾಗಿ ಇಲ್ಲಿ ಬಂದಿರುವಂತದ್ದು 120 ನಿಮಿಷಗಳು ಆಗಿರುವಂತದ್ದು. ಇಲ್ಲಿ ತರಗತಿ ಬೋಧನೆಗೆ 135 ನಿಮಿಷಗಳು, ಇತರ ಬೋಧನಾ ಕಾರ್ಯ ಸಿದ್ಧತೆಗೆ 135 ನಿಮಿಷಗಳು, ಇಲ್ಲಿ ಬೋಧಕೇತರ ಕಾರ್ಯದಲ್ಲಿ 85 ನಿಮಿಷಗಳು, ಊಟ ಮತ್ತು ವಿರಾಮಗಳು ಸೇರಿ 35 ನಿಮಿಷ, ಒಟ್ಟು 120 ನಿಮಿಷ. ಟೋಟಲ್ ಆಗಿ 390 ನಿಮಿಷಗಳು, ಅಂದ್ರೆ 6 ಗಂಟೆ 30 ನಿಮಿಷಗಳ ಅವಧಿ ಟೋಟಲ್ ಆಗಿ ಬೆಳಿಗ್ಗೆಯಿಂದ 4:30ರವರೆಗಿನ ಇರುವಂತಹ ಅವಧಿಯ ಒಂದು ಅಲ್ಲಿ ಡೈರಿಯಲ್ಲಿ ಬರೆದಿರುವಂತಹ ಅಂಶ ಈ ರೀತಿಯಾಗಿರುವಂಥದ್ದು. ಇದನ್ನ ಎಕ್ಸಾಂಪಲ್ ಆಗಿ ಒಂದು ದಿನಕ್ಕೆ ತೆಗೆದುಕೊಂಡಾಗ ಇಲ್ಲಿ ಸೋಮವಾರದ ದಿನ ಈ ರೀತಿಯಾಗಿ ತೆಗೆದುಕೊಂಡಿರುವಂಥದ್ದು. ಇದನ್ನು ಕೇವಲ ಎಕ್ಸಾಂಪಲ್ ಆಗಿ ಮಾತ್ರ ನಾವು ತೆಗೆದುಕೊಂಡಿರುವಂಥದ್ದು. ಎಕ್ಯುರೇಟ್ ಆಗಿ ಯಾವ ಒಂದು ಚಟುವಟಿಕೆಗಳನ್ನು ಮಾಡಿರುವಂಥದ್ದು, ಯಾವ ತರಗತಿ ಬೋಧನೆ ಮಾಡಿರುವಂಥದ್ದು, ಯಾವ ಕಾರ್ಯ ಮಾಡಿರುವಂಥದ್ದು, ಅವುಗಳಿಗೆ ಸಂಬಂಧಿಸಿದಂತೆ ಡೈರಿಯಲ್ಲಿ ಬರೆದುಕೊಳ್ಬೇಕಾಗಿರುವಂತಹ ಅಂಶ ಆಗಿರುವಂಥದ್ದು. ಇಲ್ಲಿ ವಿಶೇಷ ಶಿಕ್ಷಕರ ಸಹಿ, ಮುಖ್ಯ ಗುರುಗಳ ಸಹಿ ಮಾಡಿಸಬೇಕು. ಈ ರೀತಿ ಪ್ರತಿದಿನ ಇಲ್ಲಿ ಮೊದಲನೇ ಸೋಮವಾರದ ದಿನ ಆದಾಗ ಮತ್ತು ಮಂಗಳವಾರದ ದಿನ ಏನ್ ಮಾಡಿರುವಂತದ್ದಾಗಿರ್ತದೆ ಅವುಗಳನ್ನ ಬರೆದುಕೊಳ್ಬೇಕಾಗಿರುವಂಥದ್ದು. ಇಲ್ಲಿ ಬುಧವಾರದ ದಿನ ಮತ್ತೆ ಏನು ಡೈರಿಯಲ್ಲಿ ಬರಿಬೇಕಾಗಿರುವಂತಹ ಅಂಶಗಳು ಇರ್ತಾವೆ ಅದನ್ನ ಅಕ್ಯುರೇಟ್ ಆಗಿ ಬರಿಬೇಕಾಗಿರುವಂಥದ್ದು. ಇನ್ನು ಗುರುವಾರದ ದಿನ, ಇದು ಆದ ನಂತರ ಶುಕ್ರವಾರದ ದಿನ, ಇನ್ನು ಶನಿವಾರದ ದಿನಕ್ಕೆ ಬಂದಾಗ ಶನಿವಾರದ ದಿನದಲ್ಲಿ ಯಾವ ಒಂದು ಟೈಮ್ ನಲ್ಲಿ ಇರುತ್ತೆ ಅದನ್ನ ಬರೆದುಕೊಳ್ಬೇಕಾಗಿರುವಂತದ್ದು. ಇಲ್ಲಿ 8 ಗಂಟೆಯಿಂದ ಪ್ರಾರಂಭಿಸಿದೆ ಆದಲ್ಲಿ ಅವಧಿ ಯಾವಾಗ ಇರುತ್ತೆ ಅದನ್ನ ನೋಡಿ ಬರೆದುಕೊಳ್ಬೇಕಾಗಿರುವಂತದ್ದು. ಇದು ಎಕ್ಸಾಂಪಲ್ ಆಗಿ ಮಾತ್ರ ಇಲ್ಲಿ ಇರುವಂತದ್ದು ಆಗಿರುವಂತದ್ದಾಗಿದೆ. 8 ಗಂಟೆಯಿಂದ 8:10ರವರೆಗೆ ಇಲ್ಲಿ ಪ್ರಾರ್ಥನೆ. ಇನ್ನು ಮೊದಲನೇ ಅವಧಿ, ಎರಡನೇ ಅವಧಿಯಲ್ಲಿ ಏನ್ ಬೋಧನೆ ಮಾಡಿರುವಂತದ್ದು, ಮೂರನೇ ಅವಧಿಯಲ್ಲಿ ಏನ್ ಬೋಧನೆ, ಇನ್ನು ನಾಲ್ಕನೇ ಅವಧಿಯಲ್ಲಿ, ಐದನೇ ಅವಧಿಯಲ್ಲಿ. ಇಲ್ಲಿ ಶನಿವಾರದ ದಿನಕ್ಕೆ ತೆಗೆದುಕೊಂಡಾಗ 120 ನಿಮಿಷಗಳು ತರಗತಿ ಬೋಧನೆ ಆಗಿರುವಂಥದ್ದು, ಇತರ ಬೋಧನಾ ಕಾರ್ಯ 80 ನಿಮಿಷಗಳಾಗಿರುವಂಥದ್ದು, ಇನ್ನು ಬೋಧಕೇತರ ಕಾರ್ಯದಲ್ಲಿ 70 ನಿಮಿಷಗಳು ಬಳಕೆಯಾಗಿರುವಂಥದ್ದು ಇಲ್ಲಿರುವಂಥದ್ದಾಗಿದೆ. ತರಗತಿ ಬೋಧನೆಗೆ 120 ನಿಮಿಷ, ಇತರ ಬೋಧನಾ ಕಾರ್ಯಕ್ಕೆ 80 ನಿಮಿಷ, ಬೋಧನೇತರ ಕಾರ್ಯಕ್ಕೆ 40 ನಿಮಿಷ ಪ್ಲಸ್ ಊಟ ವಿರಾಮಗಳು ಸೇರಿಸಿ ಇಲ್ಲಿ ಆಗಿರುವಂಥದ್ದು 4 ಗಂಟೆ 30 ನಿಮಿಷಗಳಿಗೆ ಇಲ್ಲಿ ಹೋಲಿಕೆ ಆಗಿರುವಂಥದ್ದು ಆಗಿದೆ. ಈ ರೀತಿಯಾಗಿ ಸೋಮವಾರದಿಂದ ಪ್ರಾರಂಭಿಸಿದಾಗ ಶನಿವಾರದವರೆಗಿನ ಒಂದು ದಿನಚರಿಯನ್ನ ಇಲ್ಲಿ ಬರೆದುಕೊಳ್ಳುವಂತದ್ದಾಗಿರುವಂತದ್ದಾಗಿದೆ. ಇಲ್ಲಿ ಒಂದು ವಾರಕ್ಕೆ ಸಂಬಂಧಿಸಿದಂತೆ ವಿಶ್ಲೇಷಣೆ ಮಾಡಿಕೊಂಡು ಬಂದಾಗ ಹೇಗೆ ಆಗುವಂಥದ್ದು, ಇಲ್ಲಿ ದಿನಾಂಕ ಎಕ್ಸಾಂಪಲ್ಗಾಗಿ ಮಾತ್ರ ಇರುವಂತದ್ದಾಗಿದೆ. ಇಲ್ಲಿ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಇರುವಂತದ್ದಾಗಿದೆ. ಗರಿಷ್ಠ ಇರುವಂತದ್ದು 6 ಗಂಟೆ 30 ನಿಮಿಷ ಗರಿಷ್ಠ ದೊರೆಯುವಂತಹ ಅವಧಿಯಾಗಿರುವಂತದ್ದು ಸೋಮವಾರದಿಂದ ಶುಕ್ರವಾರ. ಇನ್ನು ಶನಿವಾರ ಗರಿಷ್ಠ ದೊರೆಯುವಂತಹ ಅವಧಿ 4 ಗಂಟೆ 30 ನಿಮಿಷಗಳಾಗಿರುವಂತದ್ದಾಗಿದೆ. ಇಲ್ಲಿ ತರಗತಿ ಬೋಧನೆಗೆ 135 ನಿಮಿಷ, 135 ನಿಮಿಷ, 135 ನಿಮಿಷ ಬಳಕೆಯಾಗಿರುವಂತದ್ದು. ಶನಿವಾರದ ದಿನ 120 ನಿಮಿಷ ಬಳಕೆಯಾಗಿರುವಂತದ್ದು. ಒಟ್ಟಾರೆಯಾಗಿ 735 ನಿಮಿಷಗಳು ಒಂದು ವಾರದಲ್ಲಿ ಬಳಕೆಯಾಗಿರುವಂತದ್ದು. ಅಂದ್ರೆ 13 ಗಂಟೆ 15 ನಿಮಿಷಗಳು ಒಂದು ವಾರದಲ್ಲಿ ತರಗತಿ ಬೋಧನೆಗೆ ಬಳಕೆಯಾಗಿರುವಂತಹ ಅವಧಿಯಾಗಿರುವಂತದ್ದು. ಇತರ ಬೋಧನಾ ಕಾರ್ಯಕ್ಕೆ ಬಳಕೆಯಾಗಿರುವಂತಹ ಅವಧಿ ಎಷ್ಟು? ಇಲ್ಲಿ 755 ನಿಮಿಷಗಳು, ಅಂದ್ರೆ 12 ಗಂಟೆ 35 ನಿಮಿಷಗಳು ಬಳಕೆಯಾಗಿರುವಂತದ್ದಾಗಿದೆ. ನಿರ್ವಹಿಸಿದ ಬೋಧಕೇತರ ಕಾರ್ಯಕ್ಕೆ ಸಂಬಂಧಿಸಿದಂತೆ ಬಳಕೆಯಾಗಿರುವಂತಹ ಒಟ್ಟು ಅವಧಿ ಎಷ್ಟು? 465 ನಿಮಿಷಗಳು ಅಥವಾ 7 ಗಂಟೆ 45 ನಿಮಿಷಗಳು ಬಳಕೆಯಾಗಿರುವಂತದ್ದು. ಇನ್ನು ಊಟ ವಿರಾಮಕ್ಕೆ ಸಂಬಂಧಿಸಿದಂತೆ ಬಳಕೆಯಾಗಿರುವಂತಹ ಅವಧಿಯನ್ನ ನೀವು ಇಲ್ಲಿ ಗಮನಿಸಬಹುದಾಗಿರುವಂತದ್ದು ಎಷ್ಟಿದೆ? 205 ನಿಮಿಷಗಳು, ಅಂದ್ರೆ 3 ಗಂಟೆ 25 ನಿಮಿಷಗಳು ಬಳಕೆಯಾಗಿರುತ್ತೆ. ಈ ರೀತಿ ಒಂದು ವಾರಕ್ಕೆ ಸಂಬಂಧಿಸಿದಂತೆ ಗರಿಷ್ಠ ಇಲ್ಲಿ ದೊರೆಯುವಂತಹ ಒಂದು ಗಂಟೆಗಳು, ಅವುಗಳ ಒಂದು ಬಳಕೆ ತರಗತಿ ಬೋಧನೆಗೆ, ಇತರ ಬೋಧನೆಗೆ, ನಿರ್ವಹಿಸಿದ ಇತರ ಕಾರ್ಯ ಮತ್ತು ಇಲ್ಲಿ ಶಿಕ್ಷಕರು ಊಟ ಮಾಡುವುದಕ್ಕೆ ಕೆಲವೊಂದಿಷ್ಟು ಟೈಮ್ ರೆಸ್ಟ್ಗೆ ಬಳಸಿರುವಂತದ್ದು ಸಹ ಇಲ್ಲಿ ಬಂದಿರುವಂತದ್ದು. ಒಟ್ಟಾರೆಯಾಗಿ ಈ ಒಂದು ವಾರಕ್ಕೆ ಸಂಬಂಧಿಸಿದಂತೆ ಈ ರೀತಿಯಾಗಿ ಇಲ್ಲಿ ನಾವು ನೋಡ್ಕೊಳ್ಬಹುದಾಗಿರುವಂತದ್ದು. ಇನ್ನು ಮುಂದಿನ ಒಂದು ವಾರಕ್ಕೆ ಸಂಬಂಧಿಸಿದಂತೆ ಏನಾದರೂ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬೇಕಾಗಿರುವಂತಹ ಸಂದರ್ಭದಲ್ಲಿ ಅದನ್ನ ಇಂಪ್ರೂವ್ಮೆಂಟ್ ಮಾಡಿಕೊಂಡು ಮುಂದಿನ ಡೈರಿಗಳಲ್ಲಿ ಬಳಕೆ ಮಾಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಈ ರೀತಿಯಾಗಿ ಸಮಯವನ್ನು ಸದುಪಯೋಗ ಮಾಡಿಕೊಳ್ಳುವುದಕ್ಕಾಗಿ ಈ ಒಂದು ದಿನಚರಿ ಬಳಕೆ ಒಂದು ಉತ್ತಮ ವಿಧಾನವಾಗಿರುವಂತದ್ದಾಗಿದೆ. ಈ ಒಂದು ದಿನಚರಿ ಬರೆಯುವುದರಿಂದ ಸಮಯದ ಸದುಪಯೋಗ ಆಗುವಂಥದ್ದು, ಏನ್ ಮಾಡ್ಬೇಕು, ಹಿಂದೆ ಏನ್ ಮಾಡಿರುವಂಥದ್ದು, ಮುಂದೆ ಏನ್ ಮಾಡ್ಬೇಕಾಗಿರುವಂಥದ್ದು, ಇವುಗಳಿಗೆ ಸಂಬಂಧಿಸಿದಂತೆ ಆಲೋಚನೆ ಮಾಡುವುದಕ್ಕಾಗಿ, ಉತ್ತಮ ರೀತಿಯಲ್ಲಿ ಬೋಧನೆ ಮಾಡುವುದಕ್ಕಾಗಿ, ಸಮಯವನ್ನು ಸದುಪಯೋಗ ಪಡಿಸಿಕೊಳ್ಳುವುದಕ್ಕಾಗಿ, ಇಂಪ್ರೂವ್ಮೆಂಟ್ ಮಾಡಿಕೊಳ್ಳುವುದಕ್ಕಾಗಿ ಇದು ಬಹಳ ಉಪಯೋಗಕಾರಿಯಾಗಿರುವಂತಹ ವಿಧಾನವಾಗಿರುವಂತದ್ದಾಗಿದೆ. ಈ ಒಂದು ಶಿಕ್ಷಕರು ಇದರ ಸದುಪಯೋಗ ಪಡಿಸಿಕೊಳ್ಳಬಹುದಾಗಿರುವಂತದ್ದಾಗಿದೆ. ಇಲ್ಲಿ ನಾವು ಕೇವಲ ಡೆಮೋ ಪರ್ಪಸ್ ಆಗಿ ಮಾತ್ರ ನೋಡ್ಕೊಂಡು ಬಂದಿರುವಂತದ್ದು. ಯಾವ ಕಾರ್ಯ ಮಾಡಿರುವಂತದ್ದಾಗಿರ್ತದೆ ಆ ಕಾರ್ಯವನ್ನ ಅಲ್ಲಿ ದಿನಚರಿಯಲ್ಲಿ ವೈಯಕ್ತಿಕವಾಗಿ ಬರೆದುಕೊಳ್ಬೇಕಾಗಿರುವಂತದ್ದಾಗಿರ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಸಂಬಂಧಿಸಿದಂತೆ ಸಹ ಯಾವ ಒಂದು ತರಗತಿಗಳನ್ನ ಯಾವ ಒಂದು ಅವಧಿಯಲ್ಲಿ ಬೋಧನೆ ಮಾಡಿರುವಂತದ್ದು ಅದನ್ನ ಬರೆದುಕೊಂಡು ಬರಬಹುದಾಗಿರುವಂತದ್ದಾಗಿದೆ. ಮತ್ತೆ ಭೇಟಿಯಾಗೋಣ. ಧನ್ಯವಾದ.